ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ, ಸೊ ಮೊದಲ ಪ್ರೋಮೋ ಅಪ್ಲೋಡ್ ಆಗಿದೆ, ಸ್ಯಾಟರ್ಡೆ ಪಂಚಾಯಿತಿಯ ಒಂದು ಪ್ರೋಮೋ. ಅಂಡ್ ಡೈರೆಕ್ಟ್ ಆಗಿ ಇವತ್ತು ಸುದೀಪ್ ಸರೇ ಬಂದಿದ್ದಾರೆ. ಸೊ because shooting ಮೊದಲೇ ನಿನ್ನೆನೇ ಕಂಪ್ಲೀಟ್ ಆಗಿದೆ. ಸೊ ಇದ್ರ ಮಧ್ಯೆ ಸೊ ಇಲ್ಲಿ ನಮ್ಮ ಅಶ್ವಿನಿ ಗೌಡ ಅವರಿಗೆ ಕ್ಲಿಯರ್ ಆಗಿರುವಂಥ ಒಂದು ಸಂದೇಶನ ಸೊ ಈ ಬಾರಿ ಸುದೀಪ್ ಸರ್ ಒಪ್ಪಿಸ್ತಾ ಇದ್ದಾರೆ. ಅದೇನು ಅಂತಂದ್ರೆ, ಅಶ್ವಿನಿ ಅವರೇ, ಈ ಮನೆಯಲ್ಲಿ WOMEN CARD ಬೇಡ ಅಂತ. ಅಶ್ವಿನಿ ಅವ್ರು ಏನೇನು ಮಾಡ್ತಿದ್ದಾರೆ ಅಂತ ನನಗೆ ಆಲ್ರೆಡಿ ನಿನ್ನೆ ಎಪಿಸೋಡಲ್ಲಿ ಹೇಳಿದ್ದೆ. ಹೋಗ್ಬಿಟ್ಟು ಕನ್ಫರೆನ್ಷಿಯಲ್ ರೂಮಲ್ಲಿ, ಸರ್ ಬಿಗ್ ಬಾಸ್ ನಮ್ಗೆ ಅವ್ರು ಹಂಗಂದ್ರು ಇವ್ರು ಹಿಂಗಂದ್ರು ರೇ, ನೀವು ಚಿಕ್ಕ ಹುಡುಗಿ ಏನ್ರಿ ರೀ, ಬಿಗ್ ಬಾಸ್ ಆಟ ಆಡಕ್ಕೆ ಬಂದಿದ್ರ, ಬಿಗ್ ಬಾಸ್ ಅನ್ನುವಂಥದ್ದು ಒಂದು ಶೋ, ಅದರಲ್ಲಿ ತಡ್ಕೊಳಕ್ಕಾಗಲ್ಲ ಅಂತಂದ್ರೆ ಗೇಟಿಂದ ಆಚೆ ಎಗರ್ಬಿಡಿ ನೀವೇನೆ. ಅವರಂತೂ ಕಳ್ಸಲ್ಲ, because ನಿಮ್ಮಿಂದ ನಾವು ಅಷ್ಟು ಇಷ್ಟು TRP ಬರ್ತಿದೆ. ಇನ್ನು ಈ ಮಿಕ್ಕಿರುವಂಥ ಕಂಟೆಸ್ಟೆಂಟ್ಗಳಿಂದ ಅವ್ರು ಏನೂ ದಬಾಕ್ತಾನೂ ಇಲ್ಲ. ಏನೋ ದಬಾಕ್ದಾರನು ತೊಗೊಂಡು ಹೋಗ್ಬಿಟ್ಟು ಕ್ಯಾಪ್ಟನ್ ಬೇರೆ ಮಾಡಿದ್ದೀರಾ. ಅವನು ಯಾರೋ ಹೋಗ್ಬಿಟ್ಟು ಉತ್ತಮನ ಏನು ದಬಾಕ್ದಿರೋಳಿಗೆ ಉತ್ತಮ ಕೊಡ್ತಾಳೆ, ಅವಳು ಮೂರಲ್ಲ ತುರೆ ಮಾಡಿ ಹಲ್ಲುಗಳನ್ನ ಕಿಸ್ಕೊಂಡು ಅವಳು ನಗಾಡ್ತಾಳೆ ಉತ್ತಮ ಕೊಟ್ಟಿದ್ದಕ್ಕೆ. ಅವ್ರಿಗೂ ಕೂಡ ಅನಿಸ್ತಾ ಇಲ್ಲ ಏನಕ್ಕೆ ಕೊಟ್ಟ ಇವನು ಅಂತ. ಅವ್ರಿಗೂ ಕೂಡ ಒಂದು ಪ್ರಶ್ನೆ ಉದ್ಕೊಳ್ಳಲ್ಲ, ಯಾಕಂದ್ರೆ ನನಗಿಂತ ಡಿಸರ್ವಿಂಗ್ ಇದ್ದಾರೆ, ಅವ್ರಿಗೆ ಕೊಟ್ಟಿದ್ರೆ ಖುಷಿಯಾಗಿರೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ಬೋದಾಗಿತ್ತು, ನಾನು ಯಾಕೆ ಕೊಟ್ಟೆ ಅಂತ ಕೇಳ್ಬೋದಾಗಿತ್ತು. ಸಿಕ್ಕಿದ್ದೆ ಚಾನ್ಸು ಅಂತ ಹೇಳ್ಬಿಟ್ಟು ತಗೊಂಡ್ಬಿಡ್ತಾರೆ. ಇಂತಿಂಥ ಕ್ಯಾಪ್ಟನ್ಗಳು ಇಂತಿಂಥ ಉತ್ತಮಗಳಿರ್ಬೇಕಾದ್ರೆ ಈ ಮನೆಯಲ್ಲಿ ನೆಮ್ಮದಿಯಿಂದ ಇರೋಕ್ಕಾಗತ್ತಾ? ಅದ್ರಲ್ಲಿ ಬೇರೆ ನಿಮ್ಮ ಕಾಟ ಬೇರೆ. ಆ ಚಿಕ್ಕ ಚಿಕ್ಕ ತೊಗೊಂಡು ಹೋಗ್ಬಿಟ್ಟು ವಿಷಯಗಳನ್ನ ತೊಗೊಂಡೋಗಿ ಬಿಗ್ ಬಾಸ್ ಹತ್ರ ಕಂಪ್ಲೇಂಟ್ ಮಾಡಿದ್ರೆ ಡಿಸ್ಕಂಫರ್ಟ್ ಆಗ್ತಿದೆ, ಡಿಮೋಟಿವೇಟ್ ಆಗ್ತಿದೆ ಅಂತ. ಅಲ್ಲಿ ಇನ್ಯಾರು ನಿಮ್ಮನ್ನ ಏನಾದರೂ ಮುದ್ದು ಮಾಡಿ ಕೂರ್ಸೋಕ್ಕಾಗತ್ತೆ ಬಿಗ್ ಬಾಸ್ ಮನೆ ಒಳಗೆ? ಕರೆಕ್ಟಾಗಿ ಆಡಬೇಕು. ಸಿಕ್ಕಿದೆಲ್ಲ ಅನವಶ್ಯಕವಾಗಿ ಟ್ರಿಗರ್ ಆದ್ರೆ ಹೆಂಗೆ? ಟಾಸ್ಕ್ ಆಡು ಅಂತಂದ್ರೆ ಸುಮ್ಮನೆ 20 ನಿಮಿಷ 30 ನಿಮಿಷ ಕುತ್ಕೊಂತೀರಾ, ಯಾರೇನೋ ಉಗಿತಾರೆ ಉಗಿಲಿ ಅಂತ ಹೇಳ್ಬಿಟ್ಟು. ಹಂಗೆ ಉಗಿಸ್ಕೊಳ್ಳೋರು ನೀವು ಮರ್ಯಾದೆ ಬಗ್ಗೆ ಮಾತಾಡ್ತೀರಾ? ಟಾಸ್ಕ್ನ ಆಡೋದು ಬಿಟ್ಬಿಟ್ಟು ಉಗಿಸ್ಕೊಳಕ್ ಕುಂತ್ಕೊಂಡ್ರಂತೆ ನಿನ್ನೆ ಆ ಒಂದು ಕ್ಯಾಪ್ಟನ್ಸಿ ಟಾಸ್ಕಲ್ಲಿ. ಅಯ್ಯೋ, ಪ್ರೋಮೋ ಅಪ್ಲೋಡ್ ಆಗಿದೆ, ನೋಡ್ತೀರಾ ಅನ್ಕೊಂತೀನಿ. ಸೊ ಯಾವ ರೀತಿನಲ್ಲಿ ಇದೆ ಅಂತ ಸ್ಟಾರ್ಟಿಂಗಲ್ಲೇ ಸುದೀಪ್ ಸರ್ ಹೇಳುವಂಥದ್ದು ಏಕವಚನ ಏಕವಚನ ಏಕವಚನ. ಅಲ್ಲಿಂದ ಶುರು ಆಗುತ್ತೆ ನಮ್ಮ ಅಶ್ವಿನಿ ಅವ್ರದ್ದು. ಒಬ್ಬ ವ್ಯಕ್ತಿಯಾಗಿ ಎಷ್ಟು ತೇಜೋವಧೆ ಮಾಡೋಕ್ಕಾಗುತ್ತೆ ಅಷ್ಟು ಮಾಡಿದ್ದಾರೆ ಅನ್ನೋ ರೀತಿನಲ್ಲಿ ನಮ್ಮ ಗಿಲ್ಲಿ ಅಂಡ್ ಅಲ್ಲಿ ರಘುಗೆ ಹೇಳ್ತಿರುವಂಥದ್ದು. ಅಲ್ಲಿ ಹಿಂಗೆ ಹೇಳಿದ ತಕ್ಷಣ ಒಂದು ಫೋಕಸ್ ಆಗುತ್ತೆ ಕ್ಯಾಮ್ರಾ, ಡುಂಗ್ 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 ಅಂತ ಅಷ್ಟು ನಮ್ಮ ಗಿಲ್ಲಿ ಅಂಡ್ ರಘುಗೆ. ಸೊ ಅವರಿಬ್ಬರ ಬಗ್ಗೆನೇ ಹೇಳ್ತಾ ಇದ್ರು. ಅಂಡ್ ಇದಾದ್ಮೇಲೆ ಸುದೀಪ್ ಸರ್ ಹೇಳುವಂಥದ್ದು, ನಿಮಗೆ ಹೋಗಿ ಬನ್ನಿ ಅಂತ ಅನ್ಸ್ಕೋಬೇಕು ಅಂತ ಆಸೆ ಇದ್ರೆ ಸೊ ನೀವು ಮೊದಲು ಚಿಕ್ಕ ಮಗು ಕೂಡ ಹೋಗಿ ಬನ್ನಿ ಅಂತ ಕರಿಬೇಕು ಅಂತ ಕರೆಕ್ಟಾಗಿ ಹೇಳಿದ್ದಾರೆ. ಅಂದ್ರೆ ನಿಮಗೇನಾದ್ರೂ ಎಲ್ಲರೂ ಕೂಡ ಅಶ್ವಿನಿ ಅವರೇ ಅಶ್ವಿನಿ ಅವರೇ ಅಂತಾನೆ ಸ್ಟಾರ್ಟಿಂಗಿಂದ ಹೇಳಬೇಕು ಅಂತಂದ್ರೆ ತಾವುಗಳು ಫಸ್ಟು ಕಾರ್ಟೂನು ಅನ್ನೋವಂಥದ್ದು, ಎಸ್ ಕೆಟಗರಿ ಅನ್ನೋವಂಥದ್ದು, ಹೋಗಲೇ ಅನ್ನುವಂಥದ್ದು, ಬಾರಲ್ಲೇ ಅನ್ನುವಂಥದ್ದು, ಇದನ್ನು ಫಸ್ಟ್ ಬಿಡ್ಬೇಕು ನೀವು. ಓಕೆ, ನೀವು ಆಡಿದಾಗ ಸರಿಯಾಗಿರುತ್ತೆ, ಬೇರೆಯವ್ರು ನಿಮಗಂದಾಗ ಅದು ಪ್ರಾಬ್ಲಮ್ ಆಗುತ್ತೆ. ಅದು ಬೇರೆಯವರು ಬೇರೆ ಟೈಮಲ್ಲಿ ಅಂದಾಗ ಏನೂ ಪ್ರಾಬ್ಲಮ್ ಆಗಲ್ಲ. ಅದು ರಘು ಅವರು ನಿನ್ನೆ ಜಗಳದ ಟೈಮಲ್ಲಿ ಅಂದಾಗ್ಲೇ ಪ್ರಾಬ್ಲಮ್ ಆಯಿತು ಅಶ್ವಿನಿ ಅಂದ ತಕ್ಷಣ. ಎಲ್ಲ ಟೈಮಲ್ಲೂ ಕೂಡ ಯಾವನಾದ್ರೂ ಬಂದ್ಬಿಟ್ಟು ಅಶ್ವಿನಿ ಅವ್ರೇನಂತಾನೆ ಮಾತಾಡ್ಸೋಕ್ಕಾಗತ್ತಾ? ರೆಸ್ಪೆಕ್ಟು ಇಟ್ಕೊಬೇಕು ಅಥವಾ ರೆಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡಬೇಕು ಒಪ್ಕೊಂತೀನಿ, ಬಟ್ ಈ ರೇಂಜಿಗ ಅಯ್ಯೋ ದೇವ್ರೆ. ತಾವು ಮಾತ್ರ ಎಲ್ಲರೂ ಕೂಡ ಏನು ಬೇಕಾದ್ರೂ ಮಾತಾಡ್ತಾರೆ.
ಮೊನ್ನೆ ಟಾಸ್ಕ್ ಟೈಮಲ್ಲಿ ಡ್ರಮ್ ಟಾಸ್ಕ್ ಆದ್ಮೇಲೆ, ಡ್ರಮ್ ಅಲ್ಲ, ಆ ಒಂದು ಹಲಗೆ ಟಾಸ್ಕ್ ಆದ್ಮೇಲೆ ಅಲ್ಲಿ ಗಿಲ್ಲಿ ಹೇಳ್ತಾರೆ, ಹೋಗಲ್ಲೇ ಅಂತ ಹೇಳ್ತಾರೆ. ಹೋಗಲ್ಲೇ ಅಂತ ಹೇಳಿದ್ಮೇಲೆ ಗಿಲ್ಲಿ ಹೇಳ್ದವನು, ಇದಕ್ಕೆ ನಿಮಗೆ ಮರ್ಯಾದೆ ಕೊಡಬೇಕು ಅಂತ ಅನ್ಸಲ್ಲ ನನಗೆ, ಅದಕ್ಕೆ ಅವಾಗ ಅವಾಗ ಹಂಗೆ ಮಾತಾಡೋದು ನಾನು ಅಂತಂದ್ರು. ಅವಾಗ ಜಾನ್ವಿ ಇನ್ನೊಂದು ಮಾತಾಡ್ತಾಳೆ, ನಿನಗೆ ಇಷ್ಟು ಕೊಟ್ಟಿರೋದು ಮರ್ಯಾದೆನ ಜಾಸ್ತಿ ಅಂತ. ನೀವಿಬ್ರು ನೆಟಗಿದ್ದೀರ ಫಸ್ಟ್ ಆಫ್ ಆಲ್, ನೀವಿಬ್ರು ಎಂಥವ್ರು ಅಂತ ಇಡೀ ಕರ್ನಾಟಕ ನೋಡಿದೆ. ಅದಕ್ಕೆ ನಿಮಗೆ ರಘು ಮೊನ್ನೆ ಅಷ್ಟೊಂದೆಲ್ಲ ಉಗಿದ್ರು ಕೂಡ ಯಾರಿಗೂ ಕೂಡ ಏನೂ ಅನ್ಸ್ಲಿಲ್ಲ. ಅಂಡ್ ಇದಾದ್ಮೇಲೆ ಸುದೀಪ್ ಸರ್ ಹೇಳುವಂಥದ್ದು, ಮಾತೆತ್ತಿದ್ರೆ ಯಾವ ಹುಡುಗಿಗೂ ಕೂಡ ಹಿಂಗೆ ಮಾತಾಡಬೇಡಿ ಅಂತ ಹೇಳ್ತೀರಾ, ಬಟ್ ಇಲ್ಲಿ ಯಾರು ಏನ್ ಮಾತಾಡಿದ್ದಾರೆ ಅಂತ ಕೇಳ್ತಿದ್ದಾರೆ. ನಾನು ಅದೇ ಹೇಳ್ತಿರುವಂಥದ್ದು, ಬಿಗ್ ಬಾಸ್ ಮನೆ ಒಳಗೆ ಅಶ್ವಿನಿ ಅವರು ಇಷ್ಟೆಲ್ಲ ಮಾತಾಡ್ತಾರಲ್ವಾ, ಈ ಎಲ್ಲರೂ ಹುಡುಗರಿಗೂ ಹಂಗೆ ಮಾತಾಡ್ತಾರೆ, ಹೆಣ್ಣು ಕುಲಕ್ಕೆ ಅವಮಾನ ಮಾಡಿರೋ ರೀತಿಯಲ್ಲಿ ಮಾತಾಡ್ತಾರೆ ಅವರು. ಸೊ ಅಲ್ಲಿ ಬೇರೆಯವ್ರು ಯಾರು ಯಾವ ಹುಡುಗಿಗೆ ಏನ್ ಅಂದಿದ್ದಾರೆ ಅಂತ, ಆಮೇಲೆ ಅಂದಿದ್ರು ಕೂಡ ಇವ್ರು ಯಾಕೆ ಎಲ್ಲರನ್ನೂ ಪರವಾಗಿ ಮಾತಾಡುವಂತ ಪ್ರಯತ್ನ ಮಾಡ್ತಿದ್ದಾರೆ? ಅವ್ರಿಗೆ ಇಂಡಿವಿಜುವಾಲಿಟಿ ಇಲ್ವಾ? ಅವ್ರಿಗೆ ಬುದ್ಧಿ ಇಲ್ವಾ? ಅವ್ರಿಗೆ ಸ್ವಾಭಿಮಾನ ಇಲ್ವಾ? ಅವ್ರವ್ರು ಮಾತಾಡ್ಕೊಂತಾರೆ, ಇವ್ರು ಯಾರು, ಇವ್ರೇನಾದ್ರು ಕಾಂಟ್ರಾಕ್ಟ್ ತಗೊಂಡ್ ಬಂದಿದ್ದಾರೆ ಬಿಗ್ ಬಾಸ್ ಮನೆ ಒಳಗೆ, ಅಲ್ಲಿ ಎಲ್ರ ಬಗ್ಗೆ ನಾನು ಮಾತಾಡ್ತೀನಿ ಅಂತ. ಅಂದ್ರೆ ಇವ್ರಿಗೆ ಏನಾದ್ರು ಪ್ರಾಬ್ಲಮ್ ಆದ್ರೆ ಇಡೀ ಒಂದು ಹೆಣ್ಮಕ್ಳ ಕುಲಕ್ಕೆ ಪ್ರಾಬ್ಲಮ್ ಆಗಿದೆ, ಇಡೀ ಬಿಗ್ ಬಾಸ್ ಮನೆಗೆ ಪ್ರಾಬ್ಲಮ್ ಆಗಿದೆ ಅಂತ ಅನ್ಕೊಂತಾರೆ. ಬಟ್ ಅದು ಹಂಗಲ್ಲ. ಯಾಕೆ ಹೇಳಿ, ಇವರಿಗೆ ಸಪೋರ್ಟ್ ಬೇಕಲ್ಲ ಒಂದ್ 4 ಜನ. ಇವ್ರೊಬ್ರಿಗೆ ಹೇಳಿದ್ರೆ ಇವ್ರೊಂದು ಪ್ರೊಜೆಕ್ಟ್ ಮಾಡ್ತಾರೆ, ದೊಡ್ಡ ಹೋರಾಟಗಾರ್ತಿಯಲ್ವಾ ಇವರು, ಸೊ ಪ್ರೊಜೆಕ್ಟ್ ಮಾಡ್ತಾರೆ ಅಂದ್ರೆ ಇವರು ಇಡೀ ಮನೆಗೇನೆ ಪ್ರಾಬ್ಲಮ್ ಆಗಿದೆ ಅಂತ. ಬಟ್ ಇವ್ರು ಮಾತ್ರ ಅದೇ ಒಂದು ಹುಡುಗಿಗೆ, ರಕ್ಷಿತಾಗೆ ಅಥವಾ ಕಾವ್ಯಗೆ ಅಥವಾ ಇನ್ನೊಬ್ರಿಗೆ ಏನ್ ಬೇಕಾಗಿದ್ದು ಮಾತಾಡ್ತಾರೆ. ಅವಾಗ ಯಾರಿಗೂ ಏನು ಪ್ರಾಬ್ಲಮ್ ಆಗಿಲ್ಲ. ಏನ್ರಿ ಇದು? ಇದು ನ್ಯಾಯ ಏನ್ರಿ? ಬಿಗ್ ಬಾಸ್ ಪಂಚಾಯತ್ನಲ್ಲಿ ಇದು ಮಾತಾಡುವಂಥ ಮಾತೇನ್ರಿ ಇದು? ಗಿಲ್ಲಿ ಸ್ಟೈಲ್ ಇದು ಅಲ್ಲ, ಕಾಮಿಡಿ ಅಂತ ಅನ್ಸಲ್ವಾ ಇದನ್ನ? ಇಡೀ ಬಿಗ್ ಬಾಸ್ ಮನೆಯಲ್ಲಿ ಒಂದು 40ರಿಂದ 50 ಕ್ಯಾಮ್ರಾಗಳಿದಾವೆ, ಇಡೀ ಕರ್ನಾಟಕ ನೋಡ್ತಾ ಇದೆ. ಯಾವ್ದು ನಾಟಕ, ಯಾವ್ದು ಸಿಂಪತಿ, ಯಾವ್ದು ದುರಂಕಾರ, ಯಾವ್ದು WOMEN CARD, ಯಾವ್ದು ಸಿಂಪತಿ ಕಾರ್ಡು, ಯಾವ್ದು ಗೊತ್ತಾಗಲ್ಲ ಅನ್ಕೊಂಡಿದ್ದಾರೆ ಹೆಂಗೆ ಅವರು? ತಾನ್ ರಕ್ಷಿತಾಗೆ ಇರೋ ಬರೋದ್ನೆಲ್ಲ ಮಾತಾಡಿದ್ದಾದ್ಮೇಲೆ ಇವಾಗ ಇಡೀ ಹೆಣ್ಕುಲಕ್ಕೆ ಕೆಲವರು ಮಾತಾಡ್ತಿದ್ದಾರೆ. ಅಲ್ಲ, ನೀವು ಏನ್ ಅನ್ಕೊಂಡ್ಬಿಟ್ಟಿದ್ದೀರಾ? ಹೊರಗಡೆ ಬಂದು ನೋಡಿ, ದೊಡ್ಡ ಘನತೆ ಗೌರವ ಅದು ಇದು ಇದು ಇದನ್ನ ಅನ್ಸ್ಕೊಳಕ್ ನಾವು ಬಿಗ್ ಬಾಸ್ ಮನೆಗೆ ಬಂದ್ವು ಹಂಗೆ ಹಿಂಗೆ ಮಾತಾಡ್ತಿದಾರಲ್ಲ, ಹೊರಗೆ ಬಂದು ನೋಡಿ. ನಿಮ್ ಜನ್ಮದಲ್ಲಿ ಬಿಗ್ ಬಾಸ್ ಮನೆ ಕಡೆಗೆ ತಲೆ ಹಾಕಿ ಮಲಗಲ್ಲ ನೀವು, ಆ ರೇಂಜಿಗೆ ಹೋಗಿತ್ತವ್ರೆ ಜನಗಳು ನಿಮ್ಗೆ. ಸೊ ಅದನ್ನ ಅರ್ಥ ಮಾಡ್ಕೊಬೇಕು. ಆಮೇಲೆ ಇದಾದ್ಮೇಲೆ ಸುದೀಪ್ ಸರ್ ಹೇಳುವಂಥದ್ದು, ಸೊ ಯಾರು ಯಾರು ಅಶ್ವಿನಿ ಅವರ ಕೈಲಿ ನಿಮ್ಮ ಮಾನ ಮರ್ಯಾದೆ ಗೌರವ ಕೊಟ್ಟು ಕೂತಿದ್ರ ಅಂತ ಕೈ ಎತ್ತಿ ಅಂದಾಗ ಯಾರು ಕೂಡ ಕೈ ಎತ್ತಿಲ್ಲ ಅಲ್ಲಿ. ಯಾಕೆ ಹೇಳಿ? ಅವ್ರಿಗೆ ಆದಂಥ ಒಂದು ವ್ಯಾಲ್ಯೂ ಇದೆ, ಆಮೇಲೆ ಅವ್ರಿಗೆ ಆದಂಥ ಒಂದು ತಾಕತ್ತಿದೆ, ಸ್ವಾಭಿಮಾನ ಇದೆ, ಗೌರವ ಇದೆ, ಅವ್ರು ಕಾಪಾಡ್ಕೊಂತಾರೆ. ಅವರು ಅವ್ರ ಇಂಡಿವಿಜುವಾಲಿಟಿ ಅಂತ ಬಂದಾಗ ಅವ್ರು ಕಾಪಾಡ್ಕೊಂತಾರೆ. ಯಾರಾದ್ರೂ ಏನಾರ ಅಂದಾಗ ಅವ್ರದವ್ರು ಕಾಪಾಡ್ಕೊಂತಾರೆ. ಹಾಗಂದಿನ ಮಾತ್ರಕ್ಕೆ ಎಲ್ಲಾನು ತಗೊಂಡೋಗ್ಬಿಟ್ಟು ಅಶ್ವಿನಿ ಕೈಲಿ ನೀವೇ ಕಾಪಾಡಿ ನಮ್ಮ ಮಾನ ಮರ್ಯಾದೆ ಅಂತ ಕೊಟ್ಟಿಲ್ಲ ಯಾರು ಕೂಡ ಅಲ್ಲಿ. ಆಮೇಲೆ ಕೆಲವರೆಲ್ಲ ಏನಾದ್ರು ಅಂದಾಗ ಅಲ್ಲಿ ಮಾತಾಡಿದ್ದಾರೆ, ಯಾವಾಗ ಯಾವಾಗ ಅವ್ರಿಗೆ ಸ್ವಾಭಿಮಾನ ಅಥವಾ ಘನತೆ ಗೌರವ ಕಮ್ಮಿ ಆಗ್ತಿದೆ ಅಂತ ಅಂದಾಗ ಸುಮಾರು ಸರಿ ಮಾತಾಡಿದ್ದಾರೆ. ಗಿಲ್ಲಿ ಎಲ್ಲಾದ್ರೂ ಒಂದ್ ಚೂರು ಜಾಸ್ತಿ ಮಾತಾಡಿದ್ರೆ ಅದನ್ನ ಕಾವ್ಯ ಹೋಗಿ ಹೇಳಿದ್ದಾರೆ, ರೇಗಿಸ್ಬೇಡ ಹಾಗೆ ಹೀಗೆ ಅಂತ ಹೇಳಿದ್ದಾರೆ, ಒಪ್ಕೊಳ್ಳೋಣ. ಹಂಗಂದಿದ ಮಾತ್ರಕ್ಕೆ ಎಲ್ಲರೂ ಕೂಡ ನೀವು ಹೇಳಿದ್ದೆ ಕೇಳಬೇಕು ಅಥವಾ ನಿಮಗೆ ಅಂದ ತಕ್ಷಣ ಎಲ್ರಿಗೂ ಕೂಡ ನೋವಾಗಬೇಕು ಅನ್ನುವಂಥದ್ದು ಏನೂ ಇಲ್ಲ ಅಲ್ಲಿ.
ಪ್ರತಿ ಎಪಿಸೋಡ್ ಅದೇ ಹೇಳ್ಕೊಂಡ್ ಬರ್ತಾ ಇದ್ದೀನಿ ನಾನು. ಇವ್ರದ್ದೊಂದಿದೆ, ಇವ್ರಿಗೆ ಯಾರಾದ್ರೂ ಏನಾರ ಅಂದ್ರೆ ಸೊ ಇವ್ರಿಗೆ ಒಂದು 4 ಜನ ಹಿಂದೆ ಸಪೋರ್ಟ್ ಬೇಕು ಇವ್ರಿಗೆ. ಅಲ್ಲಿ ಪಕ್ಕದಲ್ಲಿದ್ದಂಥ ಇವರೇ ಬರಲ್ಲ. ಅಲ್ಲಿ ಮೇನ್ ಅಂತ ಬಂದಾಗ ಎರಡು ಕಡೆಗೂ ಮಾತಾಡ್ತಾರೆ. ಜಾನ್ವಿ ಆದ್ರಾಗಿರ್ಬೋದು, ಅಭಿ ಆದ್ರಾಗಿರ್ಬೋದು, ಧನು ಆದ್ರಾಗಿರ್ಬೋದು, ನೀವು ಮಾಡಿದ್ದು ಕೂಡ ತಪ್ಪಿದೆ, ಅವ್ರು ಮಾಡಿದ್ದು ಕೂಡ ತಪ್ಪಿದೆ ಅಂತ. ಇವ್ರದ್ದು ಅದೇ ಒಂದು 4 ಜನ ಸಪೋರ್ಟ್ ಬೇಕು ಇವ್ರು. ಇಲ್ಲ ಅಂತಂದ್ರೆ ಹೋರಾಟ ನಡೆಯಲ್ಲ, ಏನು ಪುಸ್ಪಟಕ್ಕೆ ಆಗ್ಬಿಡುತ್ತೆ ಎಲ್ಲನೂ. ಓಕೆ, ಸೊ ಇದಾದ್ಮೇಲೆ ಅಲ್ಲಿ ಸುದೀಪ್ ಸರ್ ಕಡೆಗೆ ಹೇಳುವಂಥದ್ದು, ಅಶ್ವಿನಿ ಅವರೇ ಈ ಮನೆಯಲ್ಲಿ WOMEN CARD ಬೇಡ ಅಂತ. ಅಂದ್ರೆ ಇಷ್ಟೆಲ್ಲ ಹೇಳ್ತಾರೆ ಅಂದಮೇಲೆ ಇಲ್ಲಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ ಅಶ್ವಿನಿ ಅವರು WOMEN CARD play ಮಾಡಿದ್ದಾರೆ ಅಂತ. Because ಪ್ರತಿ ಸಾರಿ ಹೋಗ್ಬಿಟ್ಟು ಹೆಣ್ಮಕ್ಳಿಗೆ ಹಂಗಂದ್ರು, ಹೆಣ್ಮಕ್ಳಿಗೆ ಹಿಂಗಂದ್ರು, ಗಂಡು ಮಕ್ಳಿಗೆ ಅನ್ನೋ ಬೆಲೆ ಇಲ್ವಾ? ಇಲ್ಲಿಗೆ ಹೋಗಲೇ ಬಾರಲೇ ಅಂತೀರಾ, ಸೊಂಟ ಇಲ್ಲ ಅಂತೀರಾ, ಇಲ್ಲಿ ಯಾರು ಗಂಡಸರೇ ಅಲ್ಲ ಅಂತ ಅವಳು ಹೇಳ್ತಾಳೆ ವೀಕೆಂಡಲ್ಲಿ. ಇಷ್ಟೆಲ್ಲ ಮಾಡಿದ್ಮೇಲೆ ಅವಾಗ ಇವಾಗ ನಿಮ್ಗೆ ಗಂಡು ಮಕ್ಕಳಿಂದ ನೋವಾಗ್ತಿದೆ. ಆಮೇಲೆ ಹೋಗ್ಬಿಟ್ಟು ಸಾರಿ ಬೇರೆ ಕಳಿಸ್ತಾಳೆ ಅವಳು ಜಾನ್ವಿ. ಯಾಕೆ ಕೇಳಬೇಕು? ಅವ್ರೇನಾರ ಸ್ವಾತಂತ್ರ್ಯ ಹೋರಾಟಗಾರರಾಗಿ ಬಂದು ಏನೋ ಹೋರಾಟ ಮಾಡಿ ಬಂದ್ಬಿಟ್ಟಲ್ಲಿ ರೆಸ್ಟ್ ಮಾಡ್ಸಿದ್ರ ಮನೆ ಒಳಗಡೆಗೆ, ಅಂಥವ್ರಿಗೆ ಏನಾದ್ರು ಅಂದಿದಾರ? ಹೋಗ್ಲಿ, TRP ಏನೋ ಬರ್ತಿರ್ಬೋದು, ನೆಗೆಟಿವ್ ಪಾಸಿಟಿವ್ ಒಂದು ಸ್ವಲ್ಪ ಅವರಿಂದನೇ, ಬಟ್ ಆದರೂ ಕೂಡ ಎಲ್ಲ ಪ್ರತಿ ಶನಿವಾರ ಕೂಡ ಹಿಂಗೆ ಉಗಿಸ್ಕೊಂತಾರಂದ್ರೆ ನಾಚಿಕೆ ಆಗಲ್ವಾ ಅಂತ. ಒಂಥರ ಶಾಲಲ್ಲಿ ಸುತ್ತ ಹೊಡಿತಾರಂತಾರಲ್ಲ ಹಂಗೆ. ಅಯ್ಯೋ ಶಿವ, ಬರೀ ಇದಾಗೋಯ್ತು. ಆ್ಯಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು ಈ ಒಂದು ಪ್ರೋಮೋ ಬಗ್ಗೆ ಆ್ಯಂಡ್ ಅಶ್ವಿನಿ ಅವ್ರ ಬಗ್ಗೆ? ಸೊ ನಿಮಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಂದರೆ ನಾನು ಹೇಳೋದು ಗೊತ್ತಾ, ಇಷ್ಟೆಲ್ಲ ನೋವಾದರೂ ಕೂಡ ಬಿಗ್ ಬಾಸ್ ಮನೆ ಒಳಗೆ ಏನಕ್ಕಿದ್ದೀರಾ ನೀವು? ಯಾರಾದರೂ ಒಬ್ಬರ ಮೇಲೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿಬಿಟ್ಟು ಹೊಂಟೋಗ್ಬಿಡಿ ಅತ್ತಗೆ. ಆಮೇಲೆ ಇಲ್ಲ ಅಂತಂದರೆ ಅವ್ರ ಮನೆಯವ್ರು ಯಾರಾದರೂ ಹೋಗ್ಬಿಟ್ಟು ಈಗ ಯಾಕೋ ಜಾಸ್ತಿ ಇದಾಗ್ತಿದೆ ಅಂತ ಹೇಳ್ಬಿಟ್ಟು ಸುಮ್ಮನೆ ಏನಾದರೂ ಒಂದು ಪ್ರಾಬ್ಲಮ್ ಹೇಳ್ಬಿಟ್ಟು ಕರ್ಸ್ಕೊಂಬಿಡಿ ಅತ್ತಗೆ. ಅಲ್ಲ, ನಿಮ್ಗೆ ಅಷ್ಟೊಂದು ಘನತೆ ಗೌರವ ಮರ್ಯಾದೆನೇ ಮುಖ್ಯ ಅಂತಂದರೆ ಶೋನ ಕ್ವಿಟ್ ಮಾಡಿಬಿಡಿ, ಎವಿಕ್ಟ್ ಆಗಿಬಿಡಿ ಅತ್ತಗೆ. ಏನಿಲ್ವಲ್ಲ ಅಲ್ಲಿ. ಇಲ್ಲ ಅಂದರೆ ನಿಮ್ಮ ಪಾಡಿಗೆ ನೀವು ಇದ್ಬಿಡಿ, ಆಟನೂ ಆಡೋಕೆ ಹೋಗ್ಬಿಡಿ, ಏನೂ ಮಾಡೋಕೆ ಹೋಗ್ಬಿಡಿ. ಒಂದು ಆಟ ಆಡೋಕ್ಕಂತ ನಿಂತ ಮೇಲೆ ಸೊ ಏನೇ ಆಗಲಿ ಏನೇ ಆಗಲಿ ಕೌಂಟ್ರ್ಗಳನ್ನ ಕೊಟ್ಕೊಂಡು ಅದನ್ನು ಫೇಸ್ ಮಾಡಿ ಮುಂದೆ ಹೋಗಬೇಕು. ಇಲ್ಲ ಆಗ ನಮಗೆ ಮರ್ಯಾದೆನೇ ಮುಖ್ಯ, ಸೊ ಇದನ್ನೆಲ್ಲ ಅನ್ಸ್ಕೊಳ್ಳೋಕ್ಕಾಗಲ್ಲ ಅಂತಂದರೆ ಕ್ವಿಟ್ ಮಾಡಿ ಹೋಗ್ತಾ ಇರಬೇಕು. ಅದನ್ನೆಲ್ಲ ಬಿಟ್ಬಿಟ್ಟು ಸುಮ್ಮನೆ ಈ ಹೈಡ್ರಾಮಾಗಳನ್ನು ಮಾಡುವಂಥದ್ದು ನನ್ನ ಪ್ರಕಾರ ಸರಿ ಅಲ್ಲ ಅಂತ ನನ್ನ ಅನಿಸಿಕೆ ಅಪ್ಪ. ಸೊ ನಿಮಗೇನು ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಆ್ಯಂಡ್ ಇವತ್ತಿನ ಎಪಿಸೋಡಲ್ಲಿ ಅಷ್ಟೊಂದೆಲ್ಲ ನಿರೀಕ್ಷೆ ಮಾಡ್ಲಿಕ್ಕೆ ಹೋಗಬೇಡಿ, ಒಂದು ಚಿಕ್ಕದಾಗಿ ಕ್ಲಾಸ್ ಇರುತ್ತೆ ಅಷ್ಟೇ. ಆ್ಯಂಡ್ ಅಲ್ಲಿ ಸುದೀಪ್ ಸರ್ ಒಂದು ಸ್ಟೇಟ್ಮೆಂಟ್ ಹೇಳ್ತಾರಲ್ಲ, ನಿಮಗೆ ಹೋಗಿ ಬನ್ನಿ ಅಂತ ಅನ್ಸ್ಕೋಬೇಕು ಅಂತಂದರೆ ಪ್ರತಿ ಚಿಕ್ಕ ಮಗು ಕೂಡ ಹೋಗಿ ಬನ್ನಿ ಅಂತ ಕಲೀರಿ ಅನ್ನೋದನ್ನ ಕಲೀರಿ ಅಂತ ಹೇಳ್ತಾರಲ್ಲ, ಅದನ್ನ ಮೇ ಬಿ ನಾರ್ಮಲ್ ಆಗಿ ಎಲ್ಲರೂ ಕೂಡ ಸೇರಿಸಿ ಹೇಳಿದ್ರೆ ಅಂತ ಅನ್ಸುತ್ತೆ. ಪರ್ಟಿಕ್ಯುಲರ್ ಆಗಿ ಅಶ್ವಿನಿ ಅವರಿಗೆ ಪಾಯಿಂಟ್ ಔಟ್ ಮಾಡಿ ಏನು ಹೇಳಿಲ್ಲ ಅಂತ ಅನ್ಸುತ್ತೆ. ಸೊ ನಿಮ್ಮ ಅನಿಸಿಕೆ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Bye bye.